ಮೊದ್ಲು ನನ್ಗೆ ಲಿಂಫೋಮಾದು ಗೆಡ್ಡೆಯಾಗಿತ್ತು ಬ್ರೆಸ್ಟ್ ಅಲ್ಲಿ. ಅದೇನಾಯ್ತು, ನೀವು colortherapy ಹೇಳಿದ್ರಿ ಲಿಂಫೋಮಾಗೆ, ಲೆಫ್ಟ್ ಹ್ಯಾಂಡ್ ಇಂಡೆಕ್ಸ್ ಫಿಂಗರ್ಗೆ, ಲಾಸ್ಟ್ ಫಿಂಗರ್ಗೆ, ರೈಟ್ ಹ್ಯಾಂಡ್ ರಿಂಗ್ ಫಿಂಗರ್ಗೆ. ಅದ್ ಹಾಕಿದ್ಮೇಲೆ ನಾನು 2023 ನಲ್ಲಿ ಸ್ಕ್ಯಾನ್ ಮಾಡ್ಸಿದ್ದೆ. ನನ್ಗದು ಗೆಡ್ಡೆ ತುಂಬಾ ಇದೆ ಅಂತ ಹೇಳಿದ್ರು, ಸರ್ಜರಿ ಮಾಡ್ಸಿ ಅಂತ. ಬಟ್ ಇವಾಗ ನಾನ್ ಮಾಡ್ಸಿರೋದು ಇವಾಗ ರೀಸೆಂಟ್ ಆಗಿ ಈಗ ಒಂದ್ 15 ಡೇಸ್ ಆಗಿಲ್ಲ ನಾನ್ ಸ್ಕ್ಯಾನ್ ಮಾಡ್ಸಿ. ಡಾಕ್ಟರ್ ಹೇಳಿದ್ದೊಂದೇ, ನಿಮ್ಗೆ ಲಾಸ್ಟ್ ಟೈಮ್ಗೂ ಈ ಟೈಮ್ಗೂ ಲಿಂಫೋಮಾ ಅದೇನಿದೆ ಗೆಡ್ಡೆ ಕಡಿಮೆ ಆಗಿದೆ ಬ್ರೆಸ್ಟ್ ಅಲ್ಲಿ. ಅಂದ್ರೆ ನನ್ಗೆ ಸರ್ಜರಿಗೆ ಸಜೆಸ್ಟ್ ಮಾಡ್ಬಿಟ್ಟಿದ್ರು. ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ಅಲ್ಲಿ ಕ್ಯಾನ್ಸರ್ ಜೀನ್ ಇರೋದ್ರಿಂದ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಅನ್ಬಿಟ್ಟು ನಾನು ಫಾಲೋ ಅಪ್ ಮಾಡ್ತಾ ಇದ್ದೆ. ನನಗ್ ಭಯ ಆಗಿತ್ತು, ಒಂದ್ಸಲ ಆಗ್ಲೇ ಸರ್ಜರಿ ಮಾಡ್ಸಿದ್ದೆ. ಸೊ ಇವಾಗ ನನ್ಗೆ ಒಂಥರ ಶಾಕ್ ಆಯ್ತು. ನಾನು ಕಲರ್ ಥೆರಪಿನ ನಾನು ಒಂದೂವರೆ ತಿಂಗಳಿಂದ ನಾನು ಡೈಲಿ ರೆಗ್ಯುಲರ್ ಆಗಿ ಆಗ್ತಾ ಇದ್ದೆ. ನಾನು ನಮ್ಮ ಮನೇಲಿ ಎಲ್ಲಾರು ಬೈಯೋರು, ಇವಳೇನು ಕೈಗೆಲ್ಲ ನಾಮ ಹಾಕೊಂಡ್ ಬರ್ತಾಳೆ ಅಂತ ಅನ್ಬಿಟ್ಟು. ಕೊನೆ ನನ್ ಖುಷಿನೂ ಆಯ್ತು ಸರ್ ನನಗೆ. ಅದು ಎಷ್ಟು ಅವರು ಡಾಕ್ಟರ್ ಸರ್ಜರಿ ಅವಶ್ಯಕತೆ ಇಲ್ಲಮ್ಮ ನಿನ್ಗೆ, ಒಂಥರ ನನ್ಗೆ ಹೇಳ್ಕೊಳಕ್ಕೆ ಆಗ್ಲಿಲ್ಲ ಡಾಕ್ಟರ್ ಮುಂದೆ. ಖುಷಿ ಅಂದ್ರೆ ಅಯ್ಯೋ ಡಾಕ್ಟರ್, ಆಮೇಲೆ ಇವಾಗ ಹಂಗಂತೀರಾ, ನೆಕ್ಸ್ಟ್ ಪುನಃ ಅದಾಗತ್ತಾ? ಇಲ್ಲಮ್ಮ ತುಂಬಾನೇ ಕಡಿಮೆ ಆಗಿದೆ ನಿಮ್ಗೆ, ನೀವೇನೋ ಟ್ಯಾಬ್ಲೆಟ್ ಏನೋ ತಗೋತೀರಿ, ಏನು ತಗೋತಿರ್ಲಿಲ್ಲ ಡಾಕ್ಟರ್ ಅಂತ.
ಕೇಳ್ಬೇಕು ಅವ್ರಿಗೆ.
ನಾನ್ ನಿಜ ನಿಮಗೆ ಎಷ್ಟು ಖುಷಿ ಆಯ್ತು ನನ್ಗೆ ಅಂದ್ರೆ, ನಾನ್ ನಿಮ್ನ ಎಷ್ಟು ಅವತ್ ನೆನ್ಸ್ಕೊಂಡೆ ಅಂದ್ರೆ, ಒಂಥರ ನನ್ ಇವಾಗ್ಲೂ ಕೂಡ ನನಗೆ ಎಕ್ಸ್ಪ್ಲೈನ್ ಮಾಡಕ್ ಆಗ್ತಾ ಇಲ್ಲ ಸರ್, ಅಷ್ಟು ಖುಷಿ ಆಗ್ತಿದೆ.
ಮೇಡಮ್.